ಲಡಾಖ್‌ನ ಹಿಮಾಚ್ಛಾದಿತ ಪರ್ವತಗಳಿಂದ ಹಿಡಿದು 2025ರ ಐಐಎಚ್ಎಫ್ ಮಹಿಳಾ ಏಷ್ಯಾ ಕಪ್‌ನಲ್ಲಿ ತಮ್ಮ ಮೊದಲ ಕಂಚಿನ ಪದಕವನ್ನು ಪಡೆಯುವವರೆಗೆ ಭಾರತೀಯ ಮಹಿಳಾ ice hockey ತಂಡದ ಪ್ರಯಾಣ ನಿಜಕ್ಕೂ ಸ್ಫೂರ್ತಿದಾಯಕವಾದದ್ದಾಗಿದೆ. ತಂಡವು ಮೇ 31ರಿಂದ ಜೂನ್ 6ರವರೆಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್‌ನಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಭಾಗವಹಿಸಿತ್ತು. ಒಟ್ಟು ಐದು ಪಂದ್ಯಗಳಲ್ಲಿ ಮೂರು ಪಂದ್ಯಗಳನ್ನು ಗೆದ್ದು ಮೂರನೇ ಸ್ಥಾನವನ್ನ ಪಡೆದುಕೊಂಡಿತು. ಇದರೊಂದಿಗೆ ಮಹಿಳಾ ice hockey ಏಷ್ಯಾ ಕಪ್‌ನಲ್ಲಿ ಭಾರತ ತನ್ನ ಮೊದಲ ಪದಕವನ್ನು ಗೆದ್ದಂತಾಗಿದೆ. ಭಾರತದ ಮಹಿಳಾ ice hockey ತಂಡದ ಕಥೆ. ಲಡಾಖ್ ಮತ್ತು ಸ್ಪಿತಿ ಕಣಿವೆಯ ಒರಟಾದ ಭೂಪ್ರದೇಶಗಳಲ್ಲಿ ಇವರ ಪ್ರಯಾಣ ಪ್ರಾರಂಭವಾಯಿತು. ಅಲ್ಲಿ ಚಳಿಗಾಲದಲ್ಲಿ ತಾಪಮಾನವು ಘನೀಕರಣದ ಮಟ್ಟಕ್ಕಿಂತಲೂ ಕಡಿಮೆಯಾಗುವುದಕ್ಕೆ ಹೆಸರುವಾಸಿಯಾಗಿದೆ. ಪುರುಷ ಪ್ರಾಬಲ್ಯದ ಕ್ರೀಡೆಯಲ್ಲಿ ಸಾಮಾಜಿಕ ಅಡೆತಡೆಗಳನ್ನು ಮುರಿದು ಯುವತಿಯರ ಗುಂಪು ಐಸ್ ಹಾಕಿಯನ್ನೇ ಆರಿಸಿಕೊಳ್ಳಲು ನಿರ್ಧರಿಸಿತು. ಯಾವುದೇ ಸಲಕರಣೆಗಳಿಲ್ಲದೆ, ಯಾವುದೇ ಹಣಕಾಸಿನ ನೆರವಿಲ್ಲದೆ, ಯಾವುದೇ ಪೂರ್ವ ನಿದರ್ಶನವಿಲ್ಲದೆ, ಆದರೆ ಕೇವಲ ಕನಸಿನೊಂದಿಗೆ ಈ ಮಹಿಳೆಯರು ಹೆಪ್ಪುಗಟ್ಟಿದ ಕೊಳಗಳನ್ನು ತಮ್ಮ ಯುದ್ಧ ಭೂಮಿಗಳಾಗಿ ಪರಿವರ್ತಿಸಿದರು. ಆರಂಭಿಕ ದಿನಗಳಲ್ಲಿ ಪುರುಷ ಆಟಗಾರರಿಗೆ ತರಬೇತಿ, ಪಂದ್ಯಗಳು ಮತ್ತು ಸಲಕರಣೆಗಳಿಗೆ ಮೊದಲ ಆದ್ಯತೆಗಳನ್ನು ನೀಡಿದ ನಂತರವೇ ಮಹಿಳಾ ಆಟಗಾರರಿಗೆ ರಿಂಕ್‌ನಲ್ಲಿ ತರಬೇತಿ ಸಮಯವನ್ನು ನೀಡಲಾಗ್ತಾ ಇತ್ತು. ಆಗ ಅವರು ಪುರುಷರ ಗೇರ್ಗಳನ್ನು ಎರವಲು ಪಡೆಯಲು ಪ್ರಾರಂಭಿಸಿದರು. ಆದರೆ ಅದು ತುಂಬಾ ದೊಡ್ಡದಾಗಿತ್ತು ಮತ್ತು ಮಹಿಳೆಯರಿಗೆ ಹೊಂದಿಕೆಯಾಗುತ್ತಿರಲಿಲ್ಲ. ಬಳಿಕ ಮಹಿಳೆಯರು ತಮ್ಮದೇ ಆದ ರಿಂಕ್ಗಳನ್ನು ಸಿದ್ಧಪಡಿಸಿದರು. ಈ ನಡುವೆ ಮನೆಗೆ ಹೋಗಿ ಮಕ್ಕಳನ್ನ ಸಾಕಿಕೊಂಡಿರಿ ಅಂತಲೋ, ಇಲ್ಲಿ ಬರುವ ಬದಲು ನೃತ್ಯ ಮಾಡಲು ಪ್ರಯತ್ನಿಸಿ ಅಂತಲೋ ಅನೇಕ ಮೂದಲಿಕೆಯ ಮಾತುಗಳನ್ನು ಕೂಡ ಎದುರಿಸಬೇಕಾಯಿತು. ಅದೆಲ್ಲವನ್ನು ಮೆಟ್ಟಿ ನಿಂತ ಈ ಮಹಿಳೆಯರು ಹಂತ ಹಂತವಾಗಿ ಸಾಧನೆ ಮಾಡುತ್ತಾ ಬಂದರು. ಅವರು ಲಡಾಖ್ ಮಹಿಳಾ ice hockey ಫೌಂಡೇಶನ್ ಅನ್ನು ಸಹ ರಚಿಸಿದರು ಮತ್ತು ಮುಂದಿನ 10 ವರ್ಷಗಳಲ್ಲಿ ಆಟಗಾರ್ತಿಯರು ಬೆಳೆದು ಹೊಸ ಎತ್ತರವನ್ನು ತಲುಪಿದ್ದಾರೆ. ವಿದೇಶಗಳಲ್ಲಿ ಸ್ಪರ್ಧಿಸುವ ಮತ್ತು ಭಾರತವನ್ನು ಪ್ರತಿನಿಧಿಸುವ ಅವರ ಅಂತಾರಾಷ್ಟ್ರೀಯ ತಂಡದಿಂದ ಹಿಡಿದು ದೂರದ ಹಳ್ಳಿಗಳಲ್ಲಿ ಮಕ್ಕಳಿಗೆ ತರಬೇತಿ ನೀಡುವ ಪ್ರತಿಷ್ಠಾನದವರೆಗೆ ಮಹಿಳೆಯರು ನಿಜವಾಗಿಯೂ ಸ್ಟೀರಿಯೋಟೈಪ್ಗಳನ್ನು ಹೊಡೆದೋಡಿಸಲು ಎಲ್ಲ ಅವಕಾಶಗಳನ್ನು ಬಳಸಿಕೊಂಡಿದ್ದಾರೆ. ಈಗ ಪ್ರತಿಷ್ಠಾನವು ಸರ್ಕಾರದಿಂದ ಬೆಂಬಲವನ್ನು ಪಡೆಯಲಾರಂಭಿಸಿದೆ ಮತ್ತು ತಂಡವು ಹೊಸ ಮೈಲಿಗಲ್ಲುಗಳನ್ನು ಸಾಧಿಸುತ್ತಿದೆ. 2016ರಲ್ಲಿ ನಡೆದ ಐಐಎಚ್ಎಫ್ ಮಹಿಳಾ Challenge Cup of Asia Division 1ನಲ್ಲಿ ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾದಾರ್ಪಣೆ ಮಾಡಿದ ಸುಮಾರು ಒಂದು ದಶಕದ ನಂತರ ಈಗಿನ ಐತಿಹಾಸಿಕ ಸಾಧನೆ ಬಂದಿದೆ. ಈ ಕಂಚು ಕೇವಲ ಒಂದು ಆರಂಭವಷ್ಟೇ. ಮುಂದಿನ ಪೀಳಿಗೆಗಾಗಿ ಇನ್ನೂ ಹೆಚ್ಚಿನದನ್ನು ಮಾಡುವ ಭರವಸೆಯ ಆಶಾಕಿರಣವಿದು.